Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. As usual ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಕ್ಯಾಂಡಲ್ ರೀಡಿಂಗ್. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇವತ್ತು ನಿಯಮ ಕ್ರಿಸ್ಟಲ್ಸಲ್ಲಿ ನಾನು ಆನ್ಲೈನ್ ಬರ್ತಾ ಇದ್ದೀನಿ, ಲೈವ್ ಬರ್ತಾ ಇದ್ದೀನಿ. ಸೊ ಲೈವ್ ಕ್ರಿಸ್ಟಲ್ ಸೇಲ್ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಸಂಜೆ ಆರರಿಂದ ಏಳು ಗಂಟೆ ನಿಯಮ ಕ್ರಿಸ್ಟಲ್ಸಲ್ಲಿ ಇನ್ಸ್ಟಾದಲ್ಲಿ ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು ಕ್ರಿಸ್ಟಲ್ಸ್ನ. ಆ್ಯಂಡ್ ಇದು ಹೋಲ್ಸೇಲ್ ಪ್ರೈಸಲ್ಲಿ ಇರುತ್ತೆ. ಸೊ ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಓಕೆ, ಇವತ್ತಿನ ಟಾಪಿಕ್ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ಮೂರು ಸತಿ ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let start. Thank you. So ಈ ಸಮಯದಲ್ಲಿ ಅವರಿಗೆ ಅವರ ಪ್ರೀತಿಯ ನೆನಪು ಖಂಡಿತ ಆಗ್ತಾ ಇದೆ. ಖಂಡಿತ ನಿಮ್ಮನ್ನು ಅವರು ನೆನಪಿಸ್ಕೊಂಡು ಕಣ್ಣೀರು ಹಾಕ್ತಾ ಇರುವಂಥದ್ದಿದೆ, ಅಥವಾ ನಿಮ್ಮನ್ನು ನೆನಪಿಸ್ಕೊಂಡು ನಿಮ್ಮ ಫೋಟೋ ಅಥವಾ ಡಿ ಪಿನ ನೋಡ್ತಾ ಇರುವಂಥದ್ದಿದೆ. ಎಸ್, ನಿಮ್ಮ ಹತ್ರ ಅವರು ಲಾಸ್ಟ್ ನೈಟ್ ಅಥವಾ ಲಾಸ್ಟ್ ಟೂ ಡೇಸಲ್ಲಿ ಡಿಸ್ಕಷನ್ ಮಾಡಿದ್ದಾರೆ, ನಿನ್ನ ನೋಡ್ಬೇಕು ಅನ್ನಿಸ್ತಾ ಇದೆ, ಮಾತಾಡಬೇಕು ಅನ್ನಿಸ್ತಾ ಇದೆ ಅಂತ. ಇನ್ನು ಕೆಲವೊಬ್ಬರಿಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ, ಅವರು ನಿಮ್ಮ ಫೋಟೋ ಅಥವಾ ಡಿ ಪಿನ ನೋಡಿರೋದು ಅಥವಾ ನಿಮ್ಮ ಹತ್ರ ಇಂಡೈರೆಕ್ಟ್ಲಿ ಯಾವುದೋ ಒಂದು ವಿಷಯನ ತಗೊಂಡು ಮಾತಾಡಿರುವಂಥದ್ದು. ಯಾಕೆ ಅಂದರೆ he or she is completely missing you ಅಂತಲೇ ಹೇಳಬಹುದು. ಎಸ್, ನಿಮ್ಮ ನೆನಪು ಅವ್ರಿಗೆ ಜಾಸ್ತಿ ಬರ್ತಾ ಇದೆ. ಆ ವ್ಯಕ್ತಿ ಹೇಳೋವಂಥದ್ದು, ನನ್ನ ಕಷ್ಟಕ್ಕಾಗಿ ಎಷ್ಟೋ ಸತಿ ನಿನ್ನ ಹತ್ರ ನಾನು ಬಂದಿದ್ದೆ, ನೀನು ನನಗೆ ಹೆಲ್ಪ್ ಮಾಡಿದ್ದೆ, thank you so much. ನನ್ನನ್ನು ಒಂದು ರೀತಿ ಬದಲಾಯಿಸಿದ್ದು ನೀನೇ, ನನ್ನನ್ನು ಪ್ರೀತಿಯಿಂದ ಬದಲಾಯಿಸಿದೆ, ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದಿದ್ದಂತಹ ವ್ಯಕ್ತಿ ನೀನು.
ಎಸ್, ನನ್ನ ಜೀವನದಲ್ಲಿ ಯಾವುದೋ ಒಂದು ರುಟೀನ್ ಹೋಗ್ತಾ ಇತ್ತು, ಅಂದರೆ ಅದು ಕಂಫರ್ಟ್ ಝೋನ್ ಇರಬಹುದು. ಆ ಒಂದು ರುಟೀನ್ನ ನೀನು ಬ್ರೇಕ್ ಮಾಡಿದೆ, ಪ್ರೀತಿ ಅನ್ನೋದನ್ನು ನೀನು ಹೇಳ್ಕೊಟ್ಟೆ, ಅಥವಾ ಕೇರಿಂಗ್ ಅನ್ನೋದನ್ನು ನಾನು ನಿನ್ನಿಂದ ಕಲಿತೆ. I am so glad, ನಾನು ತುಂಬ ಲಕ್ಕಿ ಅನ್ನೋದನ್ನು ಈ ವ್ಯಕ್ತಿ ಹೇಳ್ಕೊತಾ ಇರೋವಂಥದ್ದು. ತುಂಬ ಸತಿ ನಾನು ನಿನ್ನ ಇಗ್ನೋರ್ ಮಾಡಿದ್ದೀನಿ, ತುಂಬ ಸತಿ ನಿನ್ನ ಬ್ಲಾಕ್ ಮಾಡಿದ್ದೀನಿ, ಆದರೆ ನೀನು ಯಾವತ್ತೂ ಬದಲಾಗಿಲ್ಲ. ನಿನ್ನ ಪೇಷನ್ಸ್ ಮುಂಚೆ ಥರನೇ ಇತ್ತು, ನೀನು ನನ್ನ ಮುಂಚೆ ಥರನೇ ಟ್ರೀಟ್ ಮಾಡ್ತಿದ್ದೆ ಪ್ರೀತಿಯಲ್ಲಿ. ನಾನೇ ಎಷ್ಟೋ ಸತಿ ನಿನ್ನ ಮೇಲೆ ರೇಗಾಡಿದ್ದೀನಿ, ವಿನಾಕಾರಣ ಜಗಳ ಮಾಡಿದ್ದೀನಿ, ಬಟ್ ನೀನು ಅದನ್ನೆಲ್ಲ ಸಹಿಸ್ಕೊಂಡು, ಅದೆಲ್ಲ ನಿನಗೆ ಗೊತ್ತಿದ್ರೂ ನೀನು ಸುಮ್ಮನೆ ಇರ್ತಿದ್ದೆ. ನಿನ್ನ ಈ ಮುಗ್ಧತೆ ಅಥವಾ ಈ ಒಂದು ಒಳ್ಳೆತನ ನನಗೆ ನನ್ನ ಜೀವನದಲ್ಲಿ ಬಹಳ ಇಷ್ಟ. ನನ್ನ ಜೀವನದಲ್ಲಿ ವ್ಯಾಲ್ಯೂಯೇಬಲ್ ಥಿಂಗ್ ಅಥವಾ ವ್ಯಾಲ್ಯೂಯೇಬಲ್ ವ್ಯಕ್ತಿ ಯಾರನ್ನಾದರೂ ನಾನು ಸಂಪಾದನೆ ಮಾಡಿದ್ದೀನಿ ಅಂದರೆ ಅದು ನೀನು. ಯಾಕಂದರೆ ನಿನ್ನ ಈ ಸ್ನೇಹ ಅಥವಾ ನಿನ್ನ ಈ ಸಂಬಂಧಕ್ಕೆ ನಾನು ಯಾವುದೇ ರೀತಿಯ ಬೆಲೆ ಕಟ್ಟಕ್ಕಾಗೋದಿಲ್ಲ. ನನ್ನ ಉಸಿರು ಇರೋವರೆಗೂ ನಿನ್ನನ್ನು ಪ್ರೀತಿಸ್ತೀನಿ, ನಿನ್ನ ಜೊತೆಗಿರ್ತೀನಿ, ಕೊನೆವರೆಗೂ ನಾನು ನಿನಗೆ ಪ್ರಾಮಿಸ್ ಮಾಡಿದಂತಹ ರೀತಿಯಲ್ಲೇ ನಿನ್ನ ಜೊತೆಗೆ ಜೀವನದಲ್ಲಿ ಇರ್ತೀನಿ. ದಯವಿಟ್ಟು ನನ್ನ ನಂಬು. ಈಗಿನ ಪರಿಸ್ಥಿತಿ ನನ್ನ ಕೈಯಲ್ಲಿಲ್ಲ, ನನ್ನನ್ನು ಬೇರೆ ರೀತಿಯಲ್ಲಿ ಬಂಧಿಸಲಾಗಿದೆ, ಅಂದರೆ ಸ್ಟಕ್ ಆಗಿದ್ದೀನಿ. ನನ್ನ ಈ ಪರಿಸ್ಥಿತಿ ಸುಧಾರಿಸುವವರೆಗೂ ನೀನು ನನ್ನನ್ನು ಕಾಯ್ತಾ ಇರು. I will come. ಇಲ್ಲಿ ನನಗೆ double six triple six number channel ಆಯಿತು. ಇದು ಮ್ಯಾರೇಜ್ ಬಗ್ಗೆನೂ ಇರಬಹುದು. ತುಂಬ ದಿನದಿಂದ ಈ ವ್ಯಕ್ತಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಂದರೆ ಬರುವಂಥ ದಿನಗಳಲ್ಲಿ ಅವರು ಮ್ಯಾರೇಜ್ ಕಮಿಟ್ಮೆಂಟ್ ಕೊಡೋದು ಗ್ಯಾರಂಟಿ. ಅವರು ಕೊಡಬೇಕು ಅಂತಲೂ ಇದ್ದಾರೆ. ಮೇ ಬಿ ಜೂನ್ ಜುಲೈಯಲ್ಲಿ ನೀವು ಅದರ ಒಂದು ಸಿಹಿ ಸುದ್ದಿನ ರಿಸೀವ್ ಮಾಡ್ಕೋತೀರಾ. ನನ್ನ ಕಣ್ಣಲ್ಲಿ ನಾನು ನಿನ್ನ ಬಿಂಬ ನೋಡ್ತೀನಿ. ನಾನು ಯಾವಾಗೂ ನಿನ್ನನ್ನು ಚೆನ್ನಾಗಿರಬೇಕು, ನೀನು ನಗ್ತಾ ಇರಬೇಕು, ನಿನ್ನ ಜೀವನದಲ್ಲಿ ಒಳ್ಳೇದಾಗಬೇಕು ಅನ್ನೋದನ್ನೇ ಬಯಸ್ತೀನಿ. ಕೆಲವೊಂದು ಸತಿ ಹೌದು ಸಿಟ್ಟಾಗಿ ಮಾತಾಡ್ತೀನಿ, ಯಾಕೆ ಅಂದರೆ ನನಗೆ ನಿನ್ನ ನಿನ್ನನ್ನು ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಭಯ ಜಾಸ್ತಿ ಇರತ್ತೆ. ಕೆಲವೊಂದು ಸತಿ ನಾನು ನಿನಗೆ ರಿಸ್ಟ್ರಿಕ್ಷನ್ಸ್ ಹಾಕ್ತೀನಿ, ಕೆಲವೊಂದು ಸತಿ ನಿನ್ನನ್ನು ನಾನು ಕಂಟ್ರೋಲ್ ಮಾಡೋ ಥರ ಅನಿಸತ್ತೆ ನಿನಗೆ. ಬಟ್ ಇದೆಲ್ಲ ನಾನು ಮಾಡೋದು ನಮ್ಮ ಪ್ರೀತಿಗಾಗಿ. ಮೀನರಾಶಿ, ಮಿಥುನ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ಮೇಷರಾಶಿ, ವೃಷಭ ರಾಶಿ, ವೃಶ್ಚಿಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ.
ಇಲ್ಲಿ ನನಗೆ ಐಸ್ ಕ್ರೀಮ್ ಚಾನಲ್ ಆಯಿತು. ಮೇ ಬಿ ನೀವು ಮತ್ತೆ ಅವರು ಮೀಟ್ ಆದಾಗ ಐಸ್ ಕ್ರೀಮ್ ತಿಂತಾ ಇದ್ರಿ ಅಂತ ಅನ್ಸತ್ತೆ, ಅಥವಾ ನಿಮ್ಮ ಫೇವ್ರೆಟ್ ಐಸ್ ಕ್ರೀಮ್ ಇರಬಹುದು, ಅಥವಾ ಅವ್ರು ನಿಮಗೆ ಐಸ್ ಕ್ರೀಮ್ ಕೊಡಿಸ್ತಾ ಇದ್ರು ಅಂತ ಅನ್ಸತ್ತೆ. ಹಾಗಾಗಿ ಇಲ್ಲಿ ನಂಗೆ ಐಸ್ ಕ್ರೀಮ್ ಚಾನಲ್ ಆಗ್ತಿದೆ. ಅಥವಾ ಮೇ ಬಿ ಅವರು ಕೂಲ್ ಕೂಲ್ ಅನ್ನೋ ಪದನ ಯೂಸ್ ಮಾಡಬಹುದು, ಅಂದರೆ ಆರಾಮಾಗಿರು, ನೀನು ಟೆನ್ಷನ್ ತಗೋಬೇಡ ಅನ್ನುವಂಥದ್ದು. ಅಥವಾ ಐಸ್ ಕ್ರೀಮ್ ರೀತಿ ನೀವು ನೀವು ಅವರನ್ನ ನೋಡಿದ ತಕ್ಷಣ ಕರಗ್ ಹೋಗ್ಬಿಡ್ತೀರಾ ಅಂತ ಅನ್ಸುತ್ತೆ. ಸೊ ಈ ಎರಡು ಚಾನಲ್ ಮೆಸೇಜ್ ನನಗೆ ಬಂದಿರುವಂಥದ್ದು. ನಿಮ್ಮ ಇಬ್ಬರ ಪ್ರೀತಿಯಲ್ಲಿ ಆ ವ್ಯಕ್ತಿ ತುಂಬ ಸತಿ ಬೇಡ, ಇದನ್ನ ಇಲ್ಲಿ ಸ್ಟಾಪ್ ಮಾಡೋಣ ಅನ್ನುವಂಥದ್ದು ಹೇಳಿದ್ದಿದೆ. ಬಟ್ ನೀವು ಇಲ್ಲ, we have to continue this, ಈ ಒಂದು ಪ್ರೀತಿನ ನಾವು ಮುಂದುವರಿಸಬೇಕು, I am here, ನಾನು ನಿನ್ನ ಜೊತೆಗಿರ್ತೀನಿ ಅನ್ನುವಂಥ ಧೈರ್ಯನ ನೀವೆಲ್ಲ ಸತಿನೂ ಆ ಒಂದು ವ್ಯಕ್ತಿಗೆ ಕೊಟ್ಟಿರುವಂಥದ್ದು. Twenty three six seventeen eleven nine sixteen twenty eight number one, ಈ ನಂಬರ್ ನನಗಿಲ್ಲಿ ಚಾನಲ್ ಆಗ್ತಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ಡೇಟ್ ಆಫ್ ಬರ್ತ್ ಅಥವಾ ಡೇಟ್ ಆಫ್ ಬರ್ತ್ ಇಯರ್ ಈ ಥರ ಏನೋ ಒಂದು ಇರಬಹುದು. ಈ ನಂಬರಲ್ಲಿ ಅವ್ರ ಬರ್ಡೇಸ್ ಬರಬಹುದು ಅಥವಾ ನಿಮ್ಮ ಬರ್ಡೇ ಬರ್ಬೋದು. Letter I K H P S V J K P letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಆಲ್ಫಬೆಟ್ಸ್ ಬರ್ತಿರಬಹುದು. ಇಲ್ಲಿ ನನಗೆ ಹೋಮ್ ಚಾನಲ್ ಆಯಿತು. ಹೋಮ್ ಮೇ ಬಿ ಅವರು ರೀಸೆಂಟಾಗಿ ಮನೆ ಕಟ್ಟಿರಬಹುದು, ಆ ಮನೆಯಲ್ಲಿ ಅವರ ಫ್ಯಾಮಿಲಿಯವರು ಅವರು ತುಂಬ ಚೆನ್ನಾಗಿರಬಹುದು. ಎಸ್, ನೀವು ಅದಕ್ಕೆ ಹೆಲ್ಪ್ ಮಾಡಿರಬಹುದು. ಹಾಗೆಯೇ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ದೀರಾ. ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಎಸ್, ಈ ಒಂದು ಸಾಧನೆಗೆ ನಿನ್ನ ಹೆಲ್ಪಿಂದಾನೇ ಸಾಧ್ಯ ಆಯಿತು, thank you so much ಅಂತಿದ್ದಾರೆ. ಎಸ್, ಆ ಒಂದು ಮನೆ ಇನ್ನೊಂದು ರೀತಿ ನನಗೆ ಚಾನಲ್ ಆಗ್ತಿದೆ. ನಿಮ್ಮ ಮತ್ತು ಅವರ ಈ ಒಂದು ಕನಸಿನ ಮನೆ ಅಂತಲೇ ಹೇಳಬಹುದು. ಮೇ ಬಿ ನೀವು ಮ್ಯಾರೇಜ್ ಆದಮೇಲೆ ಹೊಸ ಮನೆ ಹೋಗುವಂಥ ಪ್ಲ್ಯಾನ್ ಇರಬಹುದು ಅಥವಾ ಹೊಸ ಮನೆ ತಗೊಳ್ಳುವಂಥ ಪ್ಲ್ಯಾನ್ ಇರಬಹುದು. ಅದ್ರ ಬಗ್ಗೆನೂ ನನಗಿಲ್ಲಿ ಚಾನಲ್ ಆಗ್ತಿದೆ. ಅಥವಾ ಮೇ ಬಿ ಅವರು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರಬಹುದು, ನೀವು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರಬಹುದು. ಹಾಗಾಗಿ ನನಗಿಲ್ಲಿ ಮನೆ ತುಂಬ ಚಾನಲ್ ಆಯಿತು. ಕೆಲವೊಂದು ಸತಿ ಏನನ್ಸುತ್ತೆ ಅಂದರೆ, ನನ್ನ ಪ್ರಪಂಚ, ನನ್ನ ಲೋಕ ಅಂತ ಬರುವಾಗ, ನನ್ನ ಫ್ಯಾಮಿಲಿ ಅಂತ ಬರುವಾಗ ನನ್ನ ಮನೆ ಅನ್ನೋದು ಸಹ ಇಲ್ಲಿ ಚಾನಲ್ ಆಗ್ತಾ ಇದೆ. ಹಾಗಾಗಿ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು ತುಂಬ ಕಷ್ಟ, ತುಂಬ ನೋವು, ತುಂಬ ನನಗೆ ಹೆಲ್ತ್ ಪ್ರಾಬ್ಲಮ್ ಬಂದಿತ್ತು, ಹಾಗಾಗಿ ನಾನು ನಿನ್ನ ಸರಿಯಾಗಿ ಮಾತಾಡಿಸಿಲ್ಲ, ಸರಿಯಾಗಿ ಕೇರ್ ಮಾಡಿಲ್ಲ, I am sorry ಅಂತ ಹೇಳ್ತಿದ್ದಾರೆ. ಮೇ ಬಿ ಈ ವ್ಯಕ್ತಿಗೆ ಕೋಲ್ಡ್, ಕಾಫ್ ಅಥವಾ ಜ್ವರ ಬಂದಿರುವಂಥದ್ದಿದೆ ರೀಸೆಂಟ್ ಡೇಸಲ್ಲಿ, ಅದರಿಂದ ಅವರು ಇನ್ನೂ ಕ್ಯೂರ್ ಆಗಿಲ್ಲ, ಅಥವಾ ಸದ್ಯಕ್ಕೂ ಆ ಒಂದು ಅಂದರೆ ಥ್ರೋಟ್ ಇನ್ಫೆಕ್ಷನ್ ಟೈಪ್ಸ್ ಆ ಥರ ಆ ಥರ ಅವರು ಸಫರ್ ಆಗ್ತಿರುವಂಥದ್ದು ಇದೆ, ಅಥವಾ ಡಸ್ಟ್ ಅಲರ್ಜಿ ಈ ರೀತಿ. ಇಲ್ಲಿ ನನಗೆ white coat, black coat channel ಆಗ್ತಿದೆ. ಮೇ ಬಿ ಅವರು ಸೂಟ್ ಹಾಕೋಬಹುದು, ಅಥವಾ white coat may be nursing ಅಥವಾ ಡಾಕ್ಟರ್ ಅಥವಾ ಲಾಯರ್ ಆ ಕೈಂಡ್ ಆಫ್ ಇರಬಹುದು, ಅಥವಾ ನೀವು ಆ ಆಫೀಸಲ್ಲಿ ಕೆಲಸ ಮಾಡುವಂಥದ್ದು ಅಥವಾ ನೀವು ಆ ಥರದ ಜಾಬ್ ಮಾಡುವಂಥವ್ರಾಗಿರ್ಬಹುದು. ಅದು ನನಗಿಲ್ಲಿ ಚಾನಲ್ ಆಗ್ತಿದೆ. ಹಾಗೆಯೇ ಇವರು ವೆಹಿಕಲ್ ಫೋರ್ ವೀಲರ್ ಡ್ರೈವ್ ಮಾಡುವಂಥದ್ದು, ಆ ಡ್ರೈವ್ ಮಾಡುವಾಗ ನೀವು ಅವರು ನಿಮ್ಮ ಫೇವ್ರೆಟ್ ಸಾಂಗ್ನ ಕೇಳ್ತಾ ಇದ್ದಿದ್ದಂಥದ್ದು. ಆ್ಯಂಡ್ ಈ ವ್ಯಕ್ತಿ ಹೇಳ್ತಿದ್ದಾರೆ, ನಾನು ಆ ಸಾಂಗ್ಸ್ನೇ ಕೇಳ್ತೀನಿ ಸೊ that ನಿನ್ನ ಪ್ರೆಸೆನ್ಸ್ ನನ್ನ ಜೊತೆಗಿದೆ ಅಂತ I will feel. ಹಾಗಾಗಿ ನಿನಗಿಷ್ಟ ಆಗ್ತಿದ್ದಂಥ ಸಾಂಗ್ಸ್ನೇ ನಾನು ಪ್ಲೇ ಮಾಡ್ತಾ ಡ್ರೈವ್ ಮಾಡ್ತೀನಿ, ನಾನು ನಿನ್ನ ಯಾವಾಗಲೂ ನೆನಪಿಸ್ಕೋತಾ ಇರ್ತೀನಿ, ಬಟ್ ನೀನು ಅನ್ಕೊಳ್ಳೋದು ನನ್ನ ಮರ್ತಿದ್ಯಾ, ನನ್ನ ದೂರ ಮಾಡ್ಕೋತಾ ಇದೆಯಾ ಅಂತ. ನೋ, ಆದರೆ ಕೆಲವೊಂದು ಸತಿ ನಾನು ಹಂಗೆ ವರ್ತಿಸ್ತೀನಿ, but I am true with you in your love ಅನ್ನೋಂಥ ಮೆಸೇಜ್ ಹೇಳ್ತಿದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.